ನೋ ವೇ, ಚಾನ್ಸೇ ಇಲ್ಲ ಅಂತ ಹೇಳಿ ಗಿಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಗಿಲ್ಲಿನೇ ಟಾಪ್ ಒನ್, ಕಪ್ಪೆತ್ಕೊಂಡು ಬರೋದು ಗಿಲ್ಲಿನೇ, ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಜನ ಫುಲ್ ಸೋಷಿಯಲ್ ಮೀಡಿಯಾದಲ್ಲಿ ಸಪೋರ್ಟ್ ಮಾಡ್ತಾ ಇರೋ ರೇಂಜ್ ನೋಡಿದ್ರೆ ನಿಜವಾಗ್ಲೂ ಶಾಕಿಂಗ್. ಈ ಹನ್ನೊಂದು ಸೀಸನ್ ಅಲ್ಲಿ, ಇದು ಹನ್ನೆರಡನೇ ಸೀಸನ್, ಹನ್ನೊಂದು ಸೀಸನ್ ಅಲ್ಲೂ ಟಾಪ್ ಒನ್ ಆಗೋದಕ್ಕೆ ಕಾಂಪಿಟೇಟರ್ ಇದ್ದೇ ಇದ್ರು. ಆದ್ರೆ ಫಾರ್ the first time ಗಿಲ್ಲಿಗೆ ಕಾಂಪಿಟೇಷನ್ನೇ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಯಾಕಂದ್ರೆ ನೀವು ನೋಡ್ತಾ ಇರ್ತೀರಾ ಬಿಗ್ ಬಾಸ್. ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇದ್ದಾರೋ ಎಲ್ರಿಗೂ ಗೊತ್ತಾಗಿರತ್ತೆ ಗಿಲ್ಲಿಗೆ ಕಾಂಪಿಟೇಷನ್ನೇ ಇಲ್ಲ, ಗಿಲ್ಲಿನೇ ಗೆಲ್ಲೋದು. ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಇನ್ನು ಹ್ಯಾಶ್ ಟ್ಯಾಗ್ ಹಾಕೊಂಡ್ ಬಿಡ್ತಾರೆ ನೋಡಿ. ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಅದು ಸ್ಟಾರ್ಟ್ ಆಗತ್ತೆ. ನಾನೇ ಫಸ್ಟ್ ಹೇಳಿದೀನಿ. ಸರಿ, ಅದೇನೇ ಇರ್ಲಿ, ಗಿಲ್ಲಿ ಮೇನಿಯಾ ಯಾವ ರೇಂಜಿಗಿದೆ ಅಂದ್ರೆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಣ್ರಿ. ನಿಜವಾಗ್ಲೂ ನಾನೇ ಶಾಕ್ ಆಗ್ಬಿಟ್ಟೆ. ಎಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಅವರ ಒಂದು ಏನು ಮೀಡಿಯಾಗಳಲ್ಲಿ ಪ್ರಸಾರ ಮಾಡ್ತಾ ಇವೆ. ಎಲ್ಲರೂ ಹಾಕ್ತಾ ಇದ್ದಾರೆ ಗಿಲ್ಲಿಗೆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಹತ್ತು ಲಕ್ಷ ಜನ ಮೂರ್ ತಿಂಗಳಲ್ಲಿ. ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಾಗ ಬರೀ ಎಂಬತ್ ಸಾವಿರ ಜನ ಇದ್ರಂತೆ, ಇವತ್ತು ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್. ತಮಾಷೆ ವಿಚಾರ ಏನ್ರಿ? ನೋ ವೇ, ಚಾನ್ಸೇ ಇಲ್ಲ ಅಂತ ಹೇಳಿ ಗಿಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಗಿಲ್ಲಿನೇ ಟಾಪ್ ಒನ್, ಕಪ್ಪೆತ್ಕೊಂಡು ಬರೋದು ಗಿಲ್ಲಿನೇ, ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಜನ ಫುಲ್ ಸೋಷಿಯಲ್ ಮೀಡಿಯಾದಲ್ಲಿ ಸಪೋರ್ಟ್ ಮಾಡ್ತಾ ಇರೋ ರೇಂಜ್ ನೋಡಿದ್ರೆ ನಿಜವಾಗ್ಲೂ ಶಾಕಿಂಗ್. ಈ ಹನ್ನೊಂದು ಸೀಸನ್ ಅಲ್ಲಿ, ಇದು ಹನ್ನೆರಡನೇ ಸೀಸನ್, ಹನ್ನೊಂದು ಸೀಸನ್ ಅಲ್ಲೂ ಟಾಪ್ ಒನ್ ಆಗೋದಕ್ಕೆ ಕಾಂಪಿಟೇಟರ್ ಇದ್ದೇ ಇದ್ರು. ಆದ್ರೆ ಫಾರ್ the first time ಗಿಲ್ಲಿಗೆ ಕಾಂಪಿಟೇಷನ್ನೇ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಯಾಕಂದ್ರೆ ನೀವು ನೋಡ್ತಾ ಇರ್ತೀರಾ ಬಿಗ್ ಬಾಸ್. ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇದ್ದಾರೋ ಎಲ್ರಿಗೂ ಗೊತ್ತಾಗಿರತ್ತೆ ಗಿಲ್ಲಿಗೆ ಕಾಂಪಿಟೇಷನ್ನೇ ಇಲ್ಲ, ಗಿಲ್ಲಿನೇ ಗೆಲ್ಲೋದು. ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಇನ್ನು ಹ್ಯಾಶ್ ಟ್ಯಾಗ್ ಹಾಕೊಂಡ್ ಬಿಡ್ತಾರೆ ನೋಡಿ. ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಅದು ಸ್ಟಾರ್ಟ್ ಆಗತ್ತೆ. ನಾನೇ ಫಸ್ಟ್ ಹೇಳಿದೀನಿ. ಸರಿ, ಅದೇನೇ ಇರ್ಲಿ, ಗಿಲ್ಲಿ ಮೇನಿಯಾ ಯಾವ ರೇಂಜಿಗಿದೆ ಅಂದ್ರೆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಣ್ರಿ. ನಿಜವಾಗ್ಲೂ ನಾನೇ ಶಾಕ್ ಆಗ್ಬಿಟ್ಟೆ. ಎಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಅವರ ಒಂದು ಏನು ಮೀಡಿಯಾಗಳಲ್ಲಿ ಪ್ರಸಾರ ಮಾಡ್ತಾ ಇವೆ. ಎಲ್ಲರೂ ಹಾಕ್ತಾ ಇದ್ದಾರೆ ಗಿಲ್ಲಿಗೆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಹತ್ತು ಲಕ್ಷ ಜನ ಮೂರ್ ತಿಂಗಳಲ್ಲಿ. ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಾಗ ಬರೀ ಎಂಬತ್ ಸಾವಿರ ಜನ ಇದ್ರಂತೆ, ಇವತ್ತು ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್. ತಮಾಷೆ ವಿಚಾರ ಏನ್ರಿ? ಹತ್ತು ಲಕ್ಷ ಜನರನ್ನ ಸಂಪಾದನೆ ಮಾಡಿದ್ದಾರೆ ಗಿಲ್ಲಿ.
ಮತ್ತೆ ಇನ್ನೊಂದು ಗಮನಿಸಿದೆ, ಇವತ್ತು ಚಾನ್ಸೇ ಇಲ್ಲ, ಟ್ಯಾಟು ಹಾಕ್ಸ್ಕೊಂಡಿದ್ದಾರೆ ಗಿಲ್ಲಿದು. ಸಿ, ಎಷ್ಟು ದೊಡ್ಡ ಸಿನಿಮಾ ಅದು ಟಾಕ್ಸಿಕ್. ಆ ಸಿನಿಮಾದ ನಿನ್ನೆ ಟೀಸರ್ ರಿಲೀಸ್ ಆಗಿದೆ, ಅದು ಓಡ್ತಾ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎರಡು ಸಿನಿಮಾಗಳು ಬಂದ್ವು, ಏನೋ ಒಂದು ವಿಲನ್ನು, ಎರಡನೇದು ನಮ್ಮ ಇವ್ರದು ಮಾರ್ಕ್. ಈ ಸಿನಿಮಾಗಳು ಬಂದ್ರು ಕೂಡ ಗಿಲ್ಲಿ ಫಾಲೋಯಿಂಗ್ ಕಮ್ಮಿ ಆಗ್ಲಿಲ್ಲ. ಗಿಲ್ಲಿಗೆ ಅದೇ ರೇಂಜಿಗೆ ಸಪೋರ್ಟ್ ಇದೆ, ಇವತ್ತು ಸಪೋರ್ಟ್ ಇದೆ. ಸೆಕೆಂಡ್ ಪೊಸಿಷನ್ಗೆ ಫೈಟ್ ನಡೀತಾ ಇದೆಯೋ ಏನೋ ಗೊತ್ತಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಆದ್ರೆ ಫಸ್ಟ್ ಕಪ್ ತಗೊಳ್ಳೋ ಗಿಲ್ಲಿನೇ ಅಂತ ಹೇಳಿ ಆಲ್ರೆಡಿ ಅನೌನ್ಸ್ ಆಗೋಗಿದೆ. ಸುಮ್ಮನೆ ಈಗ ಆ ದಿನಗಳನ್ನ ಫಿಲ್ ಮಾಡ್ಬೇಕು, ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗ್ಬೇಕು ಅಂತ ಬಿಗ್ ಬಾಸ್ ಏನೋ ಟಾಸ್ಕ್ ಗಳನ್ನ ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಬಿಟ್ರೆ ಟಿಕೆಟ್ ಫಿನಾಲೆ ಅದು ಇದು ಎಲ್ಲಾನು outside already judges, real judges ನಿರ್ಧಾರ ಮಾಡಿ ಆಗಿದೆ. ಗಿಲ್ಲಿದೆ ಕಪ್ಪು, ಗಿಲ್ಲಿ ಕೈಲಿ ಕಪ್ ಕೊಟ್ಟು ಐವತ್ ಲಕ್ಷ ಕೊಟ್ಟು ಅದೇನೇನಿದೆಯೋ ಅದೆಲ್ಲ ಕೊಟ್ಟು ಜನಾಭಿಮಾನವನ್ನ ಸಂಪಾದನೆ ಮಾಡಿಸಿ ಕೊಟ್ಟು ಗಿಲ್ಲಿನ ಗೌರವವಾಗಿ ಆಚೆ ಕಳಿಸ್ಕೊಡೋದು ಒಂದೇ ಬಾಕಿ. ಈ ರೇಂಜಿಗೆ ಬಿಗ್ ಬಾಸ್ ಮನೆಗೆ ಹೋಗಿ ಯಾರೂನು ಹೆಸರು ಮಾಡಿರಕ್ಕೆ ಚಾನ್ಸೇ ಇಲ್ಲ. ಆ ರೇಂಜಿಗೆ ಹೆಸರು ಮಾಡ್ಕೊಂಡು ಬಂದಿದ್ದಾರೆ. ಅದಂತೂ ನಿಜವಾಗ್ಲೂ ಖುಷಿ ಪಡುವಂತ ವಿಚಾರನೇ. ಒಬ್ಬ ಹಳ್ಳಿ ಹುಡುಗ ಒಂದು ಬನಿಯನ್ ಹಾಕೊಂಡು ಸುಮ್ನೆ ಹಾಗೆ ಲೈವ್ಲಿಯಾಗಿ ತಾನು ಹೇಗಿದಾನೋ ಹಾಗೆ ಬದುಕೊಂಡು ಒಂದಷ್ಟು ಸ್ಟ್ರಾಟಜಿ ಮಾಡಿದ್ದಾರೆ. ಇಲ್ಲ ಅಂತ ನಾನು ಹೇಳೋದೇ ಇಲ್ಲ, ಸ್ಟ್ರಾಟಜಿ ಮಾಡಿದ್ದಾರೆ. ಲಾಸ್ಟ್ ವಿಡಿಯೋನಲ್ಲೂ ನಾನು ಹೇಳಿದ್ದೆ, ಈ ವಿಡಿಯೋದಲ್ಲೂ ರಿಪೀಟ್ ಮಾಡೋದು ಬೇಡ ಅಂತ ಹೇಳಲ್ಲ. ಇನ್ನು ಆ ವಿಡಿಯೋ ನೀವು ನೋಡ್ಕೊಂಡ್ ಬನ್ನಿ, ಅವ್ರ ಸ್ಟ್ರಾಟಜಿಸ್ ಏನು ಅಂತ ಅಲ್ಲಿ ಹೇಳಿದ್ದೀನಿ. ಆದ್ರೆ ಇವತ್ ನಾನು ಮಾತಾಡ್ತಾ ಇರೋದು ಒಂದೇ ವಿಚಾರ, ಗಿಲ್ಲಿಗೆ ಕಾಂಪಿಟೇಷನ್ ಇಲ್ಲ, ಗಿಲ್ಲಿದೆ ಕಪ್ಪು, ಐವತ್ತು ಲಕ್ಷನೂ ಗಿಲ್ಲಿದೆ. ಸೆಕೆಂಡ್ ಪೊಸಿಷನ್ಗೆ ಉಳಿದವ್ರು ಅಷ್ಟೂ ಜನ ಫೈಟ್ ಮಾಡ್ತಾ ಇದ್ದಾರೆ. ಅಷ್ಟೂ ಜನ ಸೆಕೆಂಡ್ ಪೊಸಿಷನ್ಗೂ ಕಾಣ್ತಾ ಇಲ್ಲ ನನಗೆ. ಆ ರೇಂಜ್ ಗಿಲ್ಲಿ ಟಾಪ್ ಅಲ್ಲಿ ಇದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ನೀವೇ. ಟಾಕ್ಸಿಕ್ ಟೀಸರ್ ರಿಲೀಸ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಆಗೋಗಿದೆ ಈಗಾಗ್ಲೇ. ಅದು ಒಂದು ಒಂದು ರೇಂಜ್ಗೆ ಓಡ್ತಾ ಇದೆ ಆಯ್ತಾ, ಟೂ ಹಂಡ್ರೆಡ್ ಮಿಲಿಯನ್ ಏನೋ ಓಡಿದೆ ಅದು. ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆದ್ರೂ ಕೂಡ ನಮ್ ಗಿಲ್ಲಿ ಕೂಡ ಅದೇ ರೀತಿ ಟಾಕ್ಸಿಕ್ ಆಗಿ, ಅಂದ್ರೆ ಟಾಕ್ಸಿಕ್ ಅಂದ್ರೆ ಏನು, ಜನರನ್ನ ಫುಲ್ಲು ಹಾಗೆ ಅವರ ಕಂಟ್ರೋಲ್ ಅಲ್ಲಿ ತಗೊಂಡ್ಬಿಟ್ಟು ಒಂಥರ ಮಾನ್ಯ ಹುಚ್ಚಿಡಿಸ್ದಂಗೆ ಹುಚ್ಚು ಅಭಿಮಾನಿಗಳ ತರ ಗಿಲ್ಲಿ ಗಿಲ್ಲಿ ಯಾ ಹಿಂಗ್ ಸುಮ್ನೆ ಹಿಂಗ್ ಸ್ಕ್ರೋಲ್ ಮಾಡಿ ಇನ್ಸ್ಟಾಗ್ರಾಮು ಗಿಲ್ಲಿ, ಯೂಟ್ಯೂಬ್ ಹೋಗಿ ಸ್ಕ್ರೋಲ್ ಮಾಡಿ ಗಿಲ್ಲಿ, ಅದು ಬಿಡಿ ಗಿಲ್ಲಿ ನಿಮ್ ಫೇಸ್ಬುಕ್ ಅಲ್ಲಿ ನೀವ್ ಎಲ್ಲೇ ನೋಡಿ ಗಿಲ್ಲಿ, ನ್ಯೂಸ್ ಚಾನೆಲ್ಸ್ ಕೂಡ ಗಿಲ್ಲಿ ಬಗ್ಗೆ ಪ್ರಸಾರ ಮಾಡ್ತಾ ಇದೆ. ಸಿ, ಆ ರೇಂಜ್ಗೆ ಟಿ ಆರ್ ಪಿ ಕೊಡ್ತಾ ಇದ್ದಾರೆ ಗಿಲ್ಲಿ. ಗಿಲ್ಲಿ ಮಾತ್ರ ಆಚೆ ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಕರ್ನಾಟಕದಲ್ಲಿ ಬೆಳೆದಾಗಿದೆ, ಇನ್ನು ಎತ್ತರಕ್ಕೆ ಬೆಳೀತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆ ಕಾರ್ಗಳ ಮೇಲೆ ಗಿಲ್ಲಿ ಪೋಸ್ಟರ್ಸ್ ಏನು, ಟ್ಯಾಟುಗಳೇನು, ಹೆಣ್ಮಕ್ಳು ಯಾರನ್ನಾದ್ರೂ ಹೋಗ್ಬಿಟ್ಟು ಯಾವ್ದಾದ್ರು ಮೀಡಿಯಾ ಚಾನಲ್ ಅವರು ಯಾರು ಗೆಲ್ತಾರೆ ಈ ಸರಿ ಗಿಲ್ಲಿ, ನೀವ್ ಯಾರು ಓಟ್ ಹಾಕ್ತೀರಾ ಗಿಲ್ಲಿ, ನೈಂಟಿ ನೈನ್ ಓಟು ಗಿಲ್ಲಿಗೇನೆ, ಅದನ್ನ ಫೋಟೋ ತೆಗೆದ್ಬಿಟ್ಟು ಬೇರೆ ಹಾಕೊಂಡಿದ್ದಾರೆ. ಸಿ, ಈ ತರ ಸಪೋರ್ಟು, ಈ ರೇಂಜಿಗೆ ಸಪೋರ್ಟು, ಇಷ್ಟು ಪ್ರೀತಿ ಖಂಡಿತವಾಗಿಯೂ ಯಾರಿಗೂ ಯಾವ ಸೀಸನ್ ಅಲ್ಲೂ ಸಿಕ್ಕಿಲ್ಲ. That is Gilli. ಆ ರೇಂಜ್ಗೆ ಗಿಲ್ಲಿಗೆ ಒಂದು ಸಪೋರ್ಟ್ ಸಿಕ್ಕಿದೆ. ಆ ಗಿಲ್ಲಿಯ ನಾಲ್ಗೆನಲ್ಲಿ ಅದೇನ್ ಇಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಆ ರೇಂಜಿಗೆ ಮಾತು ಹೊರಳುತ್ತೆ ಹೊರಳುತ್ತೆ ಹಂಗ್ ಹೊರಳುತ್ತೆ. ಬಿಗ್ ಬಾಸ್ ಮಂಡ್ಯದವ್ರಾಗಿದ್ರೆ ಹೆಂಗ್ ಮಾತಾಡ್ತಾ ಇದ್ರು ಅನ್ನೋದನ್ನ ಮೊನ್ನೆ ಹೇಳಿದ್ರು, ಅದಂತೂ ನೆಕ್ಸ್ಟ್ ಲೆವೆಲ್. ಬಡ್ಡೆ ತವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಂತೆ, ಟಾಸ್ಕ್ ರೆಡಿ ಆಗ್ರೋ ಬರೋ ಅಂತ ಹೇಳ್ತಾ ಇದ್ರು, ಟ್ರ್ಯಾಕ್ ಪ್ಯಾಂಟ್ ಹಾಕೋ ಬರೋ ಅಂತ ಹೇಳ್ತಾ ಇದ್ರು ಅಂತ. ಸಿ, ಎವ್ರಿ ಬಡಿ ಎಲ್ಲ ಮೂಮೆಂಟ್ ನಾನು ಎಂಜಾಯ್ ಮಾಡ್ತಾ ಇದ್ದಾರೆ. ಆ ಬಿಗ್ ಬಾಸ್ ಮನೇಲಿರೋ ಕ್ಯಾಮ್ರಾಗಳಂತೂ ಅಷ್ಟು ಗಿಲ್ಲಿ ಎಲ್ಲಿದ್ದಾನೆ, ಗಿಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂತಾನೆ ತೋರಿಸ್ತಾ ಇರ್ಬೋದು. ಆ, ಇವತ್ತಿನ ಒಂದು ಪ್ರೋಮೋನಲ್ಲಿ ಅಬ್ಸರ್ವ್ ಮಾಡಿದೆ ನಾನು, ರಕ್ಷಿತಾ ಹೇಳ್ತಾರೆ, ನಾನ್ ನನಗೆ ನನ್ನ ಡ್ರೀಮ್ ಬಾಯ್ ಈ ತರ ಗಿಲ್ಲಿ ತರ ಇರ್ಬೇಕು ಅಂತ ಹೇಳಿ. ಒಂದ್ ಹೆಣ್ಮಗಳು ಮನಸ್ ಬಿಚ್ಚಿ ಒಂದು ಎಕ್ಸ್ಪ್ರೆಷನ್ ಅಂದ್ರೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲೇ ಗಿಲ್ಲಿಗೆ ಫ್ಯಾನ್ಸ್ ಇದ್ದಾರೆ. ಆಚೆ ಕಡೆ ಬಿಟ್ಬಿಡಿ. ಈಗ ನೀವೇನಂತೀರಾ? ಗಿಲ್ಲಿನೇ ಕಪ್ಪೆತ್ಕೊಂಡ್ ಬರೋದು ಕನ್ಫರ್ಮು. ಸೆಕೆಂಡ್ ಪ್ಲೇಸ್ಗೆ ಯಾರು ಫೈಟ್ ಮಾಡ್ತಾ ಇದ್ದಾರೆ? ರಕ್ಷಿತನ, ಕಾವ್ಯನ, ರಾಶಿಕಾ ಇಲ್ಲ ಅಂತ ಅನ್ಸತ್ತೆ ನನ್ಗೆ. ರಕ್ಷಿತಾ, ಕಾವ್ಯ, ಅಶ್ವಿನಿ, ಆಮೇಲೆ ಧ್ರುವಂತ್, ಆಮೇಲೆ ಇನ್ನೊಬ್ರು ಯಾರೋ ಇದಾರಲ್ಲ ನಮ್ಮ, ಇಷ್ಟು ಜನ ಫೈಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ, ಆಯ್ತಾ? ನಿಮ್ಗೇನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಚಾನ್ಸೇ ಇಲ್ಲ, ನೋ ವೇ. ನಮ್ಮ ಮಂಡ್ಯದ ಅಂಬರೀಷ್ ಅವ್ರು ಹೇಳ್ತಾರಲ್ಲ, ಅಂಬರೀಷ್ ಅಣ್ಣ, ಅಂಬಿ ಅಣ್ಣ, ಆ ಸ್ಟೈಲಲ್ಲಿ ನೋ ವೇ, ಕಪ್ಪು ಗಿಲ್ಲಿದೆ. ನಿಮ್ಗೆ ಯಾರು ಹೇಳಿದ್ದು ಅಂತ ಕೇಳ್ತೀರಾ? ಜನ ಹೇಳಿದ್ದು ಅಂತ ನಾನು ಹೇಳ್ತೀನಿ. ಸರಿ, ಅದೇನೇ ಇರ್ಲಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ. ಸೆಕೆಂಡ್ ಪ್ಲೇಸ್ಗೆ ಯಾರು ಅಂತ ಹೇಳಿ ನೀವು ನಿಮ್ಗೆ ಅನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಲಾಸ್ಟ್ ವಿಡಿಯೋದಲ್ಲಿ ಕೆಲವೊಬ್ರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ, ಹೋಪ್ ನಿಮ್ಗೆ ಇವಾಗ ಅರ್ಥ ಆಗಿದೆ ನಾನು ಯಾವ ಕಂಟೆಕ್ಸ್ಟ್ ಅಲ್ಲಿ ಆ ವಿಡಿಯೋ ಮಾಡಿದ್ದೆ ಅಂತ. Thank you for watching my video. Thank you friends.